ಗುರು ಸಂಕ್ರಮಣ 2024 ಮಕರ ರಾಶಿ. ಗುರುವು ಮೂರನೇ ಮತ್ತು 12ನೆಯ ಮನೆಗಳಿಗೆ ಅಧಿಪತಿಯಾಗುತ್ತಾನೆ ಮತ್ತು ಮಕರ ರಾಶಿಗೆ ಕಾರಣಗ್ರಹ. ಈ ಪ್ರವಾಸದ ಸಮಯದಲ್ಲಿ ಅವನು ನಿಮ್ಮ ಐದನೇ ಮನೆಗೆ ಪ್ರವೇಶಿಸುತ್ತಾನೆ. ಗುರುವಿನ ಸಂಚಾರದ ಪರಿಣಾಮವಾಗಿ ನೀವು ಶಾಲೆಯಲ್ಲಿ ಅಭಿವೃದ್ಧಿ ಹೊಂದುತ್ತೀರಿ. ನಿಮ್ಮ ಒಳಗಿನಿಂದ ಸರಿಯಾದ ಆಲೋಚನೆಗಳು ಹೊರಹೊಮ್ಮುತ್ತವೆ. ಧಾರ್ಮಿಕ ಕೆಲಸ, ಆಧ್ಯಾತ್ಮಿಕತೆ ಮತ್ತು ಪ್ರತಿಬಿಂಬ ಮತ್ತು ಸಾಮಾಜಿಕವಾಗಿ ಉತ್ತಮ ಪರಿಕಲ್ಪನೆಗಳು ನಿಮ್ಮೊಳಗೆ ಹುಟ್ಟುತ್ತವೆ. ಇದರಿಂದಾಗಿ ನೀವು ತಪ್ಪುಗಳಿಗೆ ಭಯಪಡುತ್ತೀರಿ ಮತ್ತು ಪಶ್ಚಾತ್ತಾಪ ಪಡುವ ಬಯಕೆಯನ್ನು ಉಂಟುಮಾಡುತ್ತದೆ. ನಿಮ್ಮ ಬುದ್ಧಿ, ಮನಸ್ಸು ಮತ್ತು ಜ್ಞಾನ ವೃದ್ಧಿಯಾಗುತ್ತದೆ. ನೀವು ಒಳ್ಳೆಯ ವ್ಯಕ್ತಿಗಳನ್ನು ಭೇಟಿಯಾಗುತ್ತೀರಿ ಮತ್ತು ಅವರ ಕಂಪನಿಯಿಂದ ಲಾಭ ಪಡೆಯುತ್ತೀರಿ. ನಿಮ್ಮ ಮಕ್ಕಳು ನಿಮಗೆ ಸಂತೋಷವನ್ನು ತರುತ್ತಾರೆ. ನಿಮ್ಮ ಮಕ್ಕಳು ವಿಧೇಯರಾಗುತ್ತಾರೆ ಮತ್ತು ಅವರ ಕಾರಣದಿಂದಾಗಿ ನೀವು ಸಂತೋಷವಾಗಿರುತ್ತೀರಿ. ನೀವು ವಿವಾಹಿತರಾಗಿದ್ದರೆ ಈ ಗುರು ಸಂಕ್ರಮವು ನಿಮಗೆ ಮಗುವನ್ನು ಹೊಂದುವ ಬಗ್ಗೆ ಅದ್ಭುತವಾದ ಸುದ್ದಿಯನ್ನು ತರುತ್ತದೆ. ಮಗುವನ್ನು ಹೊಂದುವ ಬಯಕೆಯನ್ನು ಅರಿತುಕೊಳ್ಳಲು ಸಾಧ್ಯವಿದೆ. ಈ ಸಾಗಣೆಯು ಪ್ರೇಮ ವ್ಯವಹಾರಗಳಲ್ಲಿ ಪ್ರಯೋಜನಕಾರಿಯಾಗಿದೆ ಮತ್ತು ನಿಮ್ಮ ಸಂಬಂಧವು ವಿಕಸನಗೊಳ್ಳಲು ಸಹಾಯ ಮಾಡುತ್ತದೆ. ಗುರು ಸಂಕ್ರಮಣ 2024ರ ಪ್ರಕಾರ ಇಲ್ಲಿ ನೆಲೆಗೊಂಡಿರುವ ಗುರುವು ನಿಮ್ಮ ಒಂಬತ್ತನೇ ಮನೆ, 11ನೇ ಮನೆ ಮತ್ತು ಮೊದಲ ಮನೆಯನ್ನು, ಅಂದರೆ ನಿಮ್ಮ ರಾಶಿಚಕ್ರ ಚಿಹ್ನೆಯನ್ನು ನೋಡುತ್ತಾನೆ. ಗುರು ಸಂಕ್ರಮಣ 2024ರ ಪರಿಣಾಮವಾಗಿ ವಿಸ್ತೃತ ಪ್ರಯಾಣಕ್ಕೆ ಅವಕಾಶಗಳಿವೆ. ಶೈಕ್ಷಣಿಕ ಉದ್ದೇಶಗಳಿಗಾಗಿ ದೊಡ್ಡ ದೂರ ಪ್ರಯಾಣ. ನೀವು ಹೊಸದನ್ನು ಓದಲು ಬಯಸುತ್ತೀರಿ? ಮುಂದಿನ ಶಿಕ್ಷಣವನ್ನು ಮುಂದುವರಿಸಿದರೆ ನೀವು ಯಶಸ್ವಿಯಾಗಬಹುದು. ನಿಮ್ಮ ಆದಾಯವು ಗಮನಾರ್ಹವಾಗಿ ಸುಧಾರಿಸುತ್ತದೆ. ನಿಮ್ಮ ಉದ್ಯೋಗವು ಬದಲಾಗುವ ಸಾಧ್ಯತೆಯಿದೆ ಮತ್ತು ನೀವು ಮೊದಲಿಗಿಂತ ಹೆಚ್ಚಿನ ವೇತನದೊಂದಿಗೆ ಮತ್ತೊಂದು ಉದ್ಯೋಗವನ್ನು ಕಂಡುಕೊಳ್ಳುವಿರಿ. ಆರ್ಥಿಕ ಪ್ರಗತಿಯನ್ನು ವೀಕ್ಷಿಸಲು ನಿಮಗೆ ಅವಕಾಶವನ್ನು ನೀಡುತ್ತದೆ. ಸರಿಯಾದ ಆಲೋಚನೆಗಳು ನಿಮ್ಮ ಮನಸ್ಸನ್ನು ಪ್ರವೇಶಿಸುತ್ತವೆ. ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವು ಸುಧಾರಿಸುತ್ತದೆ ಮತ್ತು ಅದು ನಿಮ್ಮ ಎಲ್ಲ ಕಾರ್ಯಗಳನ್ನು ಪೂರ್ಣಗೊಳಿಸುತ್ತದೆ. ನಿಮ್ಮ ಕೊಲೆಸ್ಟ್ರಾಲ್ ಸೇವನೆಯನ್ನು ಮಿತಿಗೊಳಿಸಲು ನೀವು ಗುರಿಯನ್ನು ಹೊಂದಿರಬೇಕು. ಪರಿಹಾರ: ಸ್ನಾನದ ನಂತರ ನಿಮ್ಮ ಹಣೆಗೆ ಕುಂಕುಮ ತಿಲಕವನ್ನು ಅನ್ವಯಿಸಿ.